ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬಸವರಾಜು. ನಿಮಗೆ ಸ್ವಾಗತ Sri Durga makers YouTube ಚಾನೆಲ್ಗೆ. ಈ ಚಾನೆಲ್ನಲ್ಲಿ ನೀವು ದೇವರ ಕಥೆಗಳು ಅಥವಾ ಇನ್ನಿತರ ವಿಷಯಗಳು ಕುರಿತು ಮಾಹಿತಿಯನ್ನು ಪಡೆಯಲಿದ್ದೀರಿ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿಯಾಗಿದೆ. ನೀವು ಈ ಚಾನೆಲ್ ಅನ್ನು ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸ ಹೊಸ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ. ನಿಮ್ಮ ಅಭಿಪ್ರಾಯಗಳಿಗಾಗಿ ನಿರೀಕ್ಷಿಸುತ್ತೇವೆ. ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ನೀವು ನೋಡುವಾಗ ನಾವು ಹೊಸ ಹೊಸ ವಿಷಯಗಳನ್ನು ತರಲು ಮುಂದಾಗುತ್ತೇವೆ. ಕಮಲಶಿಲೆಯ ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಾಲಯವು ಪ್ರಾಚೀನ ಹಾಗೂ ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಈ ದೇವಿ ಪರಶಕ್ತಿಯ ಅವತಾರವಾಗಿದ್ದು, ಭಕ್ತರಿಗೆ ಕಟಾಕ್ಷ ನೀಡುವವರಾಗಿ ಪ್ರಖ್ಯಾತರು. ಪುರಾಣ ಕಥೆಯ ಪ್ರಕಾರ, ಮುನಿಗಳ ತಪಸ್ಸಿಗೆ ಅಡ್ಡಿಯಾಗುತ್ತಿದ್ದ ದಾನವರನ್ನು ನಾಶಮಾಡಲು ದೇವಿ ಉದ್ಭವಿಸಿದರಂತೆ. ಕಮಲಶಿಲೆಯ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಮುಕ್ತಿಯು ದೊರಕುತ್ತದೆ ಎನ್ನಲಾಗಿದೆ. ಇಲ್ಲಿ ಪ್ರತಿ ವರ್ಷ ವಿಶೇಷ ಜಾತ್ರೆಗಳನ್ನು ಆಯೋಜಿಸಲಾಗುತ್ತದೆ. ಭಕ್ತರು ದುರ್ಗಾಪೂಜೆ, ಕುಂಭಾಭಿಷೇಕ, ನವರಾತ್ರಿ ಉತ್ಸವಗಳಲ್ಲಿ ಭಾಗವಹಿಸಿ ಕೃಪೆಗೆ ಪಾತ್ರರಾಗುತ್ತಾರೆ. ಈ ದೇವಾಲಯ ಸುಂದರ ಪರಿಸರದಲ್ಲಿ ನೆಲೆಸಿದ್ದು, ಶ್ರದ್ಧಾಳುಗಳಿಗೆ ಶಾಂತಿ ಮತ್ತು ಭಕ್ತಿ ತುಂಬುತ್ತದೆ. ಕಮಲಶಿಲೆಯ ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಾಲಯವು ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿ ಭಕ್ತಾದಿಗಳಿಗೆ ಶ್ರದ್ಧಾ ಮತ್ತು ಭಕ್ತಿಯ ಕೇಂದ್ರವಾಗಿದೆ. ಈ ದೇವಾಲಯವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಪರಶಕ್ತಿಯ ಅವತಾರವಾದ ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಿಯು ಇಲ್ಲಿ ನೆಲೆಸಿದ್ದಾರೆ. ದೇವಿಯ ಪೌರಾಣಿಕ ಕಥೆ. ಪುರಾಣಗಳ ಪ್ರಕಾರ, ಈ ಪ್ರದೇಶದಲ್ಲಿ ಮುನಿಗಳು ಗಂಭೀರ ತಪಸ್ಸು ಮಾಡುತ್ತಿದ್ದರು. ಅವರ ತಪಸ್ಸಿಗೆ ಅಡ್ಡಿಯಾಗಲು ಕೆಲವೇ ಕೆಲವು ದಾನವರು ಕಷ್ಟ ನೀಡಲು ಆರಂಭಿಸಿದರು. ಇದರಿಂದ ಕೋಪಗೊಂಡ ಮುನಿಗಳು ಪರಶಕ್ತಿಯನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಗೆ ಪ್ರತಿಯಾಗಿ, ಆದಿಶಕ್ತಿ ಬ್ರಹ್ಮಿ ದುರ್ಗಾಪರಮೇಶ್ವರಿ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಆ ದಾನವರನ್ನು ಸಂಹರಿಸಿ ಭಕ್ತರಿಗೆ ಆಶೀರ್ವಾದ ನೀಡಿದರು. ಈ ಸ್ಥಳದ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ಮುಕ್ತಿಯು ದೊರಕುತ್ತದೆ ಎಂದು ನಂಬಿಕೆಯಿದೆ. ದೇವಾಲಯದ ಮಹತ್ವ ಮತ್ತು ವಿಶೇಷತೆ. ಈ ದೇವಾಲಯವು ಪ್ರಕೃತಿಯ ಮಡಿಲಿನಲ್ಲಿ, ಸುಂದರ ಹಸಿರಿನಿಂದ ಆವೃತವಾದ ಪ್ರದೇಶದಲ್ಲಿದೆ. ಇಲ್ಲಿನ ಮಂತ್ರೋಚ್ಚಾರಣೆ, ಧೂಪದ ವಾಸನೆ ಮತ್ತು ಶಾಂತಿಯುತ ವಾತಾವರಣ ಭಕ್ತರನ್ನು ಆಕರ್ಷಿಸುತ್ತದೆ. ದೇವಾಲಯದ ಒಳಭಾಗದಲ್ಲಿ ದೇವಿಯ ವಿಗ್ರಹವನ್ನು ಭಕ್ತಿಭಾವದಿಂದ ಪೂಜಿಸಲಾಗುತ್ತದೆ. ಪ್ರತಿ ವರ್ಷ ಇಲ್ಲಿ ವಿಶೇಷ ಪೂಜೆಗಳು, ಜಾತ್ರೆಗಳು ನಡೆಯುತ್ತವೆ. ನವರಾತ್ರಿ ಉತ್ಸವದ ವೇಳೆ ಭಕ್ತರು ದೇವಿಯನ್ನು ವಿವಿಧ ಆಲಂಕಾರಿಕ ರೂಪಗಳಲ್ಲಿ ಪೂಜಿಸುತ್ತಾರೆ. ಕುಂಭಾಭಿಷೇಕ, ನವರಾತ್ರಿ ಪೂಜೆ, ವಿಶೇಷ ಹೋಮಗಳು, ಅನ್ನದಾನ ಸೇವೆ ಹೀಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಭಕ್ತರ ಅನುಭವ ಮತ್ತು ಪ್ರಸಾದ. ಈ ಕ್ಷೇತ್ರಕ್ಕೆ ಬಂದ ಭಕ್ತರಿಗೆ ದೇವಿಯ ಅನುಗ್ರಹ ದೊರಕುತ್ತದೆ ಎಂದು ನಂಬಿಕೆ. ಇಲ್ಲಿನ ಪ್ರಸಾದವಾದ ಅನ್ನಪೂರ್ಣ ಪ್ರಸಾದವನ್ನು ಭಕ್ತರು ಸವಿದು ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಕಮಲಶಿಲೆಯ ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಾಲಯವು ಕೇವಲ ಭಕ್ತಿಗೆ ಮಾತ್ರ ಅಲ್ಲ, ಪ್ರಕೃತಿ, ಶಾಂತಿ ಮತ್ತು ಇತಿಹಾಸ ಪ್ರಿಯರಿಗೆ ಸಹ ಸಂದರ್ಶನಾರ್ಹ ಸ್ಥಳವಾಗಿದೆ. ಇದು ಪವಿತ್ರತೆಯಿಂದ ಕೂಡಿದ ದೇವಾಲಯವಾಗಿ ಭಕ್ತರನ್ನು ಆಕರ್ಷಿಸುತ್ತಿದೆ. ಪವಿತ್ರ ಕ್ಷೇತ್ರ ಕಮಲಶಿಲೆ. ಕಮಲಶಿಲೆ ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿ ಇದ್ದು, ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಿಯು ಇಲ್ಲಿನ ಆರಾಧ್ಯ ದೈವ. ಈ ಸ್ಥಳದ ಪೌರಾಣಿಕ ಮಹತ್ವ. ಪುರಾಣಗಳ ಪ್ರಕಾರ, ಇದು ಮುನಿಗಳು ತಪಸ್ಸು ಮಾಡುತ್ತಿದ್ದ ಪವಿತ್ರ ತೀರ್ಥಕ್ಷೇತ್ರ. ಮುನಿಗಳ ತಪಸ್ಸು. ಹಳೆಯ ಯುಗದಲ್ಲಿ ಹಲವಾರು ಋಷಿಗಳು, ಮುನಿಗಳು ಈ ಕ್ಷೇತ್ರದಲ್ಲಿ ತಪಸ್ಸು ಮಾಡುತ್ತಿದ್ದರು. ದಾನವರ ಹಾವಳಿ. ತಪಸ್ಸು ಮಾಡುವ ಮುನಿಗಳಿಗೆ ಅಡ್ಡಿಯಾದ ದಾನವರು ಅವರನ್ನು ಕಾಡಲು ಪ್ರಾರಂಭಿಸಿದರು. ಮುನಿಗಳ ಪ್ರಾರ್ಥನೆ. ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಮುನಿಗಳು ಪರಶಕ್ತಿಯನ್ನು ಶರಣು ಹೋದರು. ದೇವಿಯ ಪ್ರತ್ಯಕ್ಷತೆ. ಮುನಿಗಳ ಪ್ರಾರ್ಥನೆಗೆ ಸ್ಪಂದಿಸಿ ಆದಿಶಕ್ತಿ ಬ್ರಹ್ಮಿ ದುರ್ಗಾಪರಮೇಶ್ವರಿ ರೂಪದಲ್ಲಿ ಪ್ರತ್ಯಕ್ಷಳಾದರು. ದಾನವರ ಸಂಹಾರ.
ದೇವಿಯ ಶಕ್ತಿಯಿಂದ ಆ ದುಷ್ಟ ದಾನವರು ನಾಶವಾಗಿದರು. ದೇವಿಯ ಆಶೀರ್ವಾದ. ಮುನಿಗಳು ಸಂತೋಷಗೊಂಡು, ದೇವಿಯನ್ನು ಶಾಶ್ವತವಾಗಿ ಈ ಕ್ಷೇತ್ರದಲ್ಲಿ ನೆಲೆಸುವಂತೆ ಬೇಡಿಕೊಂಡರು. ಕಮಲಶಿಲೆ ನದಿ. ಈ ಸ್ಥಳದ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಮುಕ್ತಿಯು ದೊರಕುತ್ತದೆ ಎಂಬ ನಂಬಿಕೆ. ದೇವಾಲಯದ ನಿರ್ಮಾಣ. ಇಲ್ಲಿಗೆ ಆಗಮಿಸಿದ ಭಕ್ತರು ದೇವಿಗೆ ಸಮರ್ಪಿತವಾಗಿ ದೇವಸ್ಥಾನವನ್ನು ನಿರ್ಮಿಸಿದರು. ದೇವಿಯ ವಿಗ್ರಹ. ಶ್ರೀ ಬ್ರಹ್ಮಿ ದುರ್ಗಾಪರಮೇಶ್ವರಿ ದೇವಿಯ ಮೂರ್ತಿ ವಿಶೇಷ ಶಿಲೆಯಿಂದ ನಿರ್ಮಿತವಾಗಿದೆ. ನಿತ್ಯ ಪೂಜೆ ಮತ್ತು ಸೇವೆ. ಪ್ರತಿದಿನ ದೇವಿಗೆ ವಿಶೇಷ ಪೂಜಾ ವಿಧಿಗಳು ನಡೆಯುತ್ತವೆ. ನವರಾತ್ರಿ ಉತ್ಸವ. ನವರಾತ್ರಿಯು ಈ ದೇವಸ್ಥಾನದ ಪ್ರಮುಖ ಉತ್ಸವವಾಗಿದ್ದು, ನವದುರ್ಗೆಯ ರೂಪದಲ್ಲಿ ಪೂಜೆ ನಡೆಯುತ್ತದೆ. ಕುಂಭಾಭಿಷೇಕ ಮಹೋತ್ಸವ. ನಿಯಮಿತವಾಗಿ ದೇವಿಗೆ ಮಹಾ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಪೂರ್ಣವಿರಾಮ. ಹೋಮ ಮತ್ತು ಹವನಗಳು. ಶಕ್ತಿ ಪ್ರಾಪ್ತಿಗಾಗಿ ಇಲ್ಲಿ ವಿಶೇಷ ಹೋಮಗಳು, ಯಾಗಗಳು ಮಾಡಲಾಗುತ್ತವೆ. ಭಕ್ತರ ನಂಬಿಕೆ. ಈ ದೇವಿಗೆ ಪ್ರಾರ್ಥಿಸಿದರೆ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ ಎಂಬ ಭಕ್ತರ ಭರವಸೆ. ಪ್ರಸಾದ ಸೇವನೆ. ದೇವಾಲಯದಲ್ಲಿ ಅನ್ನದಾನ ವ್ಯವಸ್ಥೆ ಇದ್ದು, ಭಕ್ತರು ಪ್ರಸಾದ ಸೇವಿಸುತ್ತಾರೆ. ದೇವಸ್ಥಾನದ ಶಿಲ್ಪಕಲೆ. ದೇವಾಲಯವು ಅತ್ಯಂತ ಸುಂದರ ಶಿಲ್ಪಕಲೆ, ತೊಗಟು ಚಿತ್ರಗಳಿಂದ ಕೂಡಿದೆ. ಪರಿಸರ ಮತ್ತು ಪ್ರಕೃತಿ. ಹಸಿರಿನಿಂದ ಕೂಡಿದ ಪವಿತ್ರ ಸ್ಥಳ ಇದಾಗಿದ್ದು, ನೈಸರ್ಗಿಕ ಶಾಂತಿಯನ್ನು ನೀಡುತ್ತದೆ. ಪ್ರಸಿದ್ಧ ಯಾತ್ರಾ ಕೇಂದ್ರ. ಸೌಂದರ್ಯ ಮತ್ತು ಪವಿತ್ರತೆಯಿಂದ ಇದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ. ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು. ಅಗ್ನಿಚತುಷ್ಪತಿ, ರುದ್ರಾಭಿಷೇಕ, ಸಹಸ್ರನಾಮ ಅರ್ಚನೆಗಳಂತಹ ಪೂಜೆಗಳು ನಡೆಯುತ್ತವೆ. ಮಹಿಳೆಯರ ಪೂಜಾ ಮಹತ್ವ. ಈ ದೇವಾಲಯದಲ್ಲಿ ಮಹಿಳೆಯರಿಗೆ ವಿಶೇಷ ಪೂಜೆಗಳನ್ನು ಮಾಡಬಹುದಾದ ಪರಂಪರೆ ಇದೆ. ಕಠಿಣ ವ್ರತಗಳ ಮಹತ್ವ. ಇಲ್ಲಿ ನಂಬಿಕೆಯುಳ್ಳ ಭಕ್ತರು ದೇವಿಯ ಅನುಗ್ರಹಕ್ಕಾಗಿ ವ್ರತಗಳನ್ನು ಪಾಲಿಸುತ್ತಾರೆ. ಭಕ್ತರ ಅನುಭವಗಳು. ಇಲ್ಲಿಗೆ ಬರುವ ಭಕ್ತರಿಗೆ ಶಾಂತಿ, ಸಮಾಧಾನ, ಇಚ್ಛಿತ ಫಲ ಪ್ರಾಪ್ತಿಯಾಗುತ್ತದೆ. ದೇವಿಯ ಕೃಪೆಯಿಂದ ಭಕ್ತರ ರಕ್ಷಣೆ, ಸಂತಸ, ಸಮೃದ್ಧಿ ಮತ್ತು ಶಾಂತಿಯ ಆಶೀರ್ವಾದವನ್ನು ಈ ಕ್ಷೇತ್ರದ ಭಕ್ತರು ಪಡೆಯುತ್ತಾರೆ.